ನಮಸ್ಕಾರ, Kirana Saraswathi YouTube Channelಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗೌತಮ ಬುದ್ಧ ತಮ್ಮ ಶಿಷ್ಯರಿಗೆ ಯಾವತ್ತೂ ಶಾಂತವಾಗಿರಲು ಹೇಳ್ತಾ ಇದ್ರು. ಧ್ಯಾನಾವಸ್ಥೆಗೆ ಹೋಗುವ ಮೊದಲು ಶಿಷ್ಯರಿಗೆ ಶಾಂತರಾಗಿರುವುದನ್ನು ಕಲಿಸ್ತಾ ಇದ್ರು. ಇವತ್ತು ಎಲ್ಲ ಕಡೆ ಸದ್ದು, ಗದ್ದಲ, ಗಲಾಟೆ ಇದೆ. ಈ ಕಾರಣದಿಂದ ನಮ್ಮ ನಿಮ್ಮೆಲ್ಲರ ಸ್ಟ್ರೆಸ್, ಒತ್ತಡ ಬರುವುದು ಸಾಮಾನ್ಯವಾಗಿರುತ್ತದೆ. ಈ ಥರ ಇದ್ದಾಗ ನೀವು ಪ್ರತಿದಿನ ಕೆಲ ಸಮಯ ಮೌನವಾಗಿರುವ ಅಭ್ಯಾಸ ಮಾಡಿದರೆ ಆಗ ಇದರಿಂದ ಒತ್ತಡ ಕಡಿಮೆಯಾಗಬಹುದು, ಮೈಂಡ್ ಶಾಂತ ಆಗುತ್ತದೆ, ಕೋಪ ನಿಯಂತ್ರಣಕ್ಕೆ ಬರುತ್ತದೆ ಮತ್ತು ಸ್ಟ್ರೆಸ್ ಹೆಚ್ಚಿಸುವ ಹಾರ್ಮೋನ್ಗಳ ಲೆವೆಲ್ ಕಡಿಮೆಯಾಗುತ್ತದೆ. ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಯಾವ ಸಮಯದಲ್ಲಿ, ಯಾವ ಸಂದರ್ಭದಲ್ಲಿ, ಯಾವ ಜಾಗದಲ್ಲಿ ನಾವು ಶಾಂತವಾಗಿರಬೇಕು ಮತ್ತು ಯಾವ ಸಂದರ್ಭದಲ್ಲಿ ನಾವು ಮಾತನಾಡಬೇಕು ಅಂತ. ಮತ್ತೆ ಶಾಂತವಾಗಿರೋದ್ರಿಂದ ನಮ್ಮ ಒಳಗಡೆ ಯಾವ ಬದಲಾವಣೆ ಬರಬಹುದು. ಸಂಜೆಯ ಸಮಯ ಆಗಿರುತ್ತದೆ. ಗುರು ತಮ್ಮ ಎಲ್ಲ ಶಿಷ್ಯರಿಗೆ ಕರೆದು ಹೇಳ್ತಾರೆ, ನಾಳೆ ಬೆಳಗ್ಗೆ ನೀವೆಲ್ಲ ನದಿಯಲ್ಲಿ ಸ್ನಾನ ಮಾಡಿದ ನಂತರ ತಕ್ಷಣ ನಮ್ಮ ಆಶ್ರಮದ ಮುಂದೆ ಇರಿ. ಎಲ್ಲರೂ ಇದರಿಂದ ಆಶ್ಚರ್ಯಗೊಳ್ಳುತ್ತಾರೆ, ನಾವೆಲ್ಲರೂ ಏನಾದರೂ ತಪ್ಪು ಮಾಡಿದ್ದೇವಾ, ಅಥವಾ ಗುರೂಜಿ ನಮಗೆಲ್ಲರಿಗೂ ಬೆಳಗ್ಗೆ ಒಳ್ಳೆ ವಿಷಯ ಹೇಳಬಹುದಾ? ಅದಕ್ಕೆ ರಾತ್ರಿ ಎಲ್ಲರೂ ಸರಿಯಾದ ಸಮಯಕ್ಕೆ ಮಲಗ್ತಾರೆ, ಮತ್ತೆ ಹೋಗಿ ನಿಲ್ತಾರೆ. ಆಗ ಗುರುಗಳು ಹೇಳ್ತಾರೆ, ಇವತ್ತು ನಾನು ನಿಮಗೆ ಮೌನದಿಂದ ಉಂಟಾಗುವ ಲಾಭಗಳ ಬಗ್ಗೆ ಹೇಳ್ತೇನೆ. ಗುರು ಹೇಳ್ತಾರೆ, ಈ ಹತ್ತು ಸಂದರ್ಭಗಳಲ್ಲಿ ಈ ಜಾಗದಲ್ಲಿ ಶಾಂತವಾಗಿರುವುದರಿಂದ ಲಾಭ ಆಗ್ತದೆ ಮತ್ತು ಮಾತಾಡುವುದರಿಂದ ಆಗ್ತದೆ ನಷ್ಟ. ಗುರು ಹೇಳ್ತಾರೆ, ಈ ಹತ್ತು ಪರಿಸ್ಥಿತಿಗಳಲ್ಲಿ ಶಾಂತ ಆಗಿದ್ರೆ, ಅಂದರೆ ಮೌನ ಆಗಿದ್ರೆ, ಆಗ ನೀವು ಏನನ್ನೆಲ್ಲ ಬಯಸ್ತೀರೋ ನಿಮಗೆ ಅದೆಲ್ಲ ಸಿಗ್ತದೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳು ಆಗಲು ಶುರುವಾಗುತ್ತದೆ. ಅವಶ್ಯಕತೆಗಿಂತ ಹೆಚ್ಚು ಮಾತನಾಡುವುದು ಅಥವಾ ಅವಶ್ಯಕತೆಗಿಂತ ಹೆಚ್ಚು ಸುಮ್ಮನಿರುವುದು ಎರಡೂ ಒಳ್ಳೆಯದಲ್ಲ. ಯಾವ ಥರ ಅವಶ್ಯಕತೆಗಿಂತ ಹೆಚ್ಚು ಮಳೆ ಆಗೋದು ಅಥವಾ ಬಿಸಿಲು ಎರಡೂ ತೊಂದರೆ ಕೊಡುತ್ತೋ ಅದೇ ರೀತಿ ಅನವಶ್ಯಕವಾಗಿ ಮಾತನಾಡುವುದು ಕೂಡ ನಷ್ಟ ಕೊಡುತ್ತದೆ ಅಂತ ಹೇಳ್ತಾರೆ.
ಗುರೂಜಿ ಹೇಳಿದ ಹತ್ತು ಸಂದರ್ಭಗಳ ಕುರಿತು ಮುಂದಿನ ವಿಡಿಯೋಗಳಲ್ಲಿ ನಾವು ತಿಳಿಯೋಣ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.